ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಹೋಟೆಲ್ಗಿಂತ ರುಚಿಯಾಗಿರುವಂತಹ ಕೇಸರಿ ಬಾತನ್ನು ಮನೆಯಲ್ಲಿ ಸುಲಭವಾಗಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಈ ಹೋಟೆಲ್ಗಳಿಗಿಂತನೂ ಸೂಪರಾಗಿ ಪರ್ಫೆಕ್ಟಾಗಿ ಕೇಸರಿ ಬಾತನ್ನು ಮಾಡುವಂಥ ಎಲ್ಲ ಟಿಪ್ಸನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೋಡಿದರೆ ಅಡುಗೆ ಬರದವರು ಕೂಡ ತುಂಬಾ ಸುಲಭವಾಗಿ ಕೇಸರಿ ಬಾತ್ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಟ್ರೈ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಫೀಡ್ಬ್ಯಾಕನ್ನು ಕೊಡಲಿಕ್ಕೆ ಮರಿಬೇಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಕೇಸರಿ ಬಾತನ್ನು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಸೂಜಿ ರವೆನ ತಗೊಂಡಿದ್ದೇನೆ. ಸೂಜಿ ರವೆ ನೋಡಿ ಈ ಥರ ಇರುತ್ತೆ. ಇದರಲ್ಲಿ ಪರ್ಫೆಕ್ಟಾಗಿ ನಮಗೆ ಕೇಸರಿ ಬಾತ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಕೇಸರಿ ಬಾತ್ ಮಾಡೋಕ್ಕಿಂತ ಮುಂಚೆ ತುಂಬಾ ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ, ನಾವು ರವೆಯನ್ನು ತುಂಬ ಚೆನ್ನಾಗಿ ಹುರಿದ್ಕೋಬೇಕು. ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಉರಿಯನ್ನು ಮೀಡಿಯಮ್ಗಿಂತ ಸ್ವಲ್ಪ ಕಮ್ಮಿ ಇಟ್ಕೊಂಡು ನಾವು ರವೆ ಹಾಕಿಬಿಟ್ಟು ಹುರಿಬೇಕು. ಒಂದು 5ರಿಂದ 8 ನಿಮಿಷ ಆದರೂ ಸೂಜಿ ರವೆನ ಕಮ್ಮಿ ಉರಿಯಲ್ಲಿ ಹುರಿದ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ರವೆಯನ್ನು ಹುರಿದ್ಕೊತೀವೋ ಅಷ್ಟು ಪರ್ಫೆಕ್ಟಾಗಿ ಅಷ್ಟು ಸೂಪರಾಗಿರುವಂಥ ಕೇಸರಿ ಬಾತ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಕೇಸರಿ ಬಾತ್ ಅಂದರೆ ಈ ರವೆದು ಕಲರ್ ಚೇಂಜ್ ಆಗುತ್ತಾ ಹೋಗುತ್ತೆ ಹುರಿದಾಗ, ಮತ್ತು ತುಂಬ ಬಿಡಿ ಬಿಡಿ ಕ್ರಿಸ್ಪಿಯಾಗಿ ಕಾಣುತ್ತೆ. ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದಾಗ ನಾವು ಸ್ಟವನ್ನು ಬಂದ್ ಮಾಡಿ ಈ ರವೆನ ಒಂದು ತಟ್ಟೆಯಲ್ಲಿ ತಗೊಂಡು ಇಟ್ಕೋಬೇಕು. ಇವಾಗ ನಾನು ಅದೇ ಬಾಣಲೆಗೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು ಹುರಿದ್ಕೊತಾ ಇದ್ದೇನೆ. ದ್ರಾಕ್ಷಿಯನ್ನು ಒಂದು ಸ್ವಲ್ಪ ತೊಳೆದುಕೊಂಡು ನೀರನ್ನು ಎಲ್ಲ ಅಂದರೆ ಹಿಂಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂತಂದರೆ ಹೊರಗಡೆಯಿಂದ ತರೋದ್ರಿಂದ ಅದು ಕ್ಲೀನಾಗಿರಲ್ಲ, ಅದಕ್ಕೋಸ್ಕರ ತೊಳೆದುಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಕೂಡ ನೋಡಿ ಈ ಹದಕ್ಕೆ ನಾವು ಹುರಿದ್ಕೋಬೇಕು. ಈ ಥರ ಕಲರ್ ಬಂದ ನಂತರ ಗೋಡಂಬಿ ಮತ್ತು ದ್ರಾಕ್ಷಿನ ತೆಗೆದಿಡ್ತಾ ಇದ್ದೇನೆ. ಈಗ ಒಂದು ಪಾತ್ರೆ ತಗೊಂಡು ಸ್ಟವ್ ಮೇಲೆ ಇಟ್ಟು ರವೆ ಎಷ್ಟು ತಗೊಂಡಿದ್ದೀವೋ ಅದರ 3ರಷ್ಟು ನೀರನ್ನು ಹಾಕೋಬೇಕು. ಅಂದರೆ ಒಂದು ಬೌಲ್ ರವೆಗೆ 3 ಬೌಲಷ್ಟು ನೀರನ್ನು ಹಾಕಬೇಕು. ಅದಾದ ನಂತರ ಸ್ವಲ್ಪ ಏಲಕ್ಕಿನ ಗುದ್ಬಿಟ್ಟು ಹಾಕಬೇಕು. ಒಂದು 2 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಬೇಕು ನೀರಿಗೆ. ಆಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕೋಬೇಕು. ನಾನು ಕಲರ್ ಪುಡಿ ಅಂದರೆ ಕೇಸರಿ ಬಾತ್ ಮಾಡೋದಕ್ಕೆ ಕೇಸರಿ ಕಲರ್ ಇರುತ್ತಲ್ಲ ಅದನ್ನು ಹಾಕೊತಾ ಇಲ್ಲ, ಅದರ ಬದಲಾಗಿ ಆರ್ಗ್ಯಾನಿಕ್ ಅರಿಶಿನ ಪುಡಿಯನ್ನು ಹಾಕೊತಾ ಇದ್ದೇನೆ. ಫುಡ್ ಕಲರ್ ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ. ನೀರು ಚೆನ್ನಾಗಿ ಕುದೀತಾ ಇರುವಾಗ ಈಗ ನಾವು ಹುರಿದಿಟ್ಟಿರುವಂಥ ರವೆಯನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ರವೆ ಹಾಕ್ತಾ ಹಾಕ್ತಾನೆ ನೀವು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ಉಂಡೆ ಉಂಡೆ ಆಗುತ್ತೆ. ಇನ್ನೊಂದು ಏನು ಅಂತಂದರೆ, ನೀವು ರವೆಯನ್ನು ಪರ್ಫೆಕ್ಟಾಗಿ ಹುರಿದಿದ್ರೆ ಉಂಡೆ ಉಂಡೆ ಆಗಲ್ಲ, ಸೂಪರಾಗಿ ಬರುತ್ತೆ. ಉರಿನ ಕಮ್ಮಿ ಇಟ್ಕೊಂಡು ಅಂದರೆ ನೀರು ಕುದಿಸುವಾಗ ಜಾಸ್ತಿ ಇಡಿ, ಬಟ್ ಉರಿನ ಕಮ್ಮಿ ಇಟ್ಕೊಂಡು ಒಂದೆರಡು ನಿಮಿಷ ನಾವು ಮಗುಚಿದ್ರೆ ಸಾಕು, ಅದು ಬೇಯುತ್ತೆ. ಆ ಬಿಸಿ ನೀರಲ್ಲಿ ರವೆ ಬೆಂದ್ಬಿಡುತ್ತೆ. ಆಲ್ರೆಡಿ ಹುರಿದಿರೋದ್ರಿಂದ ಬೇಗ ಬೇಯುತ್ತೆ. ಒಂದು ಸ್ವಲ್ಪ ಬೆಂದಾದ ನಂತರ, ಒಂದು ಸ್ವಲ್ಪ ಗಟ್ಟಿಯಾದ ನಂತರ ನಾವು ಸಕ್ಕರೆನ ಹಾಕೋಬೇಕು. ರವೆ ಎಷ್ಟು ತಗೊತೀವಿ ಅಷ್ಟೇ ಸಕ್ಕರೆನ ಹಾಕೋಬೇಕಾಗುತ್ತೆ. ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಿ. ಇನ್ನೊಂದು ಏನು ಅಂತಂದರೆ ಒಂದು ಕಾಲರಷ್ಟು ಲಿಂಬೆ ರಸನ ಹಿಂಡ್ಕೊಳ್ಳಿ. ಅದಾದ ನಂತರ ಕೊನೆಗೆ ಅಂದರೆ ರವೆ ಎಲ್ಲ ಚೆನ್ನಾಗಿ ಬೆಂದಾದ ನಂತರ ಅದು ಆ ಕನ್ಸಿಸ್ಟೆನ್ಸಿ ಬಂದ ನಂತರ, ಅದಾದ ನಂತರ ಕೊನೆಯದಾಗಿ ನಾವು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಕೇಸರಿ ಬಾತ್ ರೆಡಿ ಆಗ್ತಾ ಇದೆ. ನಿಮಗೆ ನೋಡ್ತಾ ಇದ್ರೇ, ಈ ಹದ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದು ಬಂದಿದೆ ಅಂತ. ನೋಡಿ, ಸ್ವಲ್ಪ ತಳ ಬಿಡೋ ತನಕ ನಾವು ಮಗ್ಸ್ತಾ ಇರಬೇಕು. ಕಮ್ಮಿ ಉರಿ ಇಟ್ಕೊಂಡೇ ಮಾಡಿ, ಯಾಕಂತಂದರೆ ಉರಿ ಒಂದೇ ಸರಿ ನೀವು ರವೆ ಹಾಕಿದ ನಂತರ ಜಾಸ್ತಿ ಇಟ್ಟರೆ ಉಂಡೆ ಉಂಡೆ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿರುವಂತಹ ಹೆಲ್ದಿಯಾಗಿರುವಂಥ ಕೇಸರಿ ಬಾತ್ ರೆಡಿಯಾಗಿದೆ. ನಾನು ಇದಕ್ಕೆ ಕಲರ್ ಪುಡಿ ಹಾಕಿಲ್ಲ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಕೂಡ ಕೊಡ್ಬೋದು, ಜಾಸ್ತಿ ಸ್ವೀಟ್ ಮಾಡಿಲ್ಲ ಅಂತಂದರೆ. ಈ ಸಿಂಪಲ್ ಆಗಿರುವಂಥ ಕೇಸರಿ ಬಾತ್ ನಾವು ಹೋಟೆಲಲ್ಲಿ ತಿಂತೀವಲ್ವ, ಅದಕ್ಕಿಂತಲೂ ತುಂಬ ಚೆನ್ನಾಗಿರುತ್ತೆ. ಲಿಂಬೆ ರಸ ಹಾಕಿರೋದ್ರಿಂದ ಸ್ವೀಟ್ ಮತ್ತು ಹುಳಿ ಫ್ಲೇವರ್ ಇದೆಯಲ್ವ, ಇನ್ನೂ ಸಖತ್ತಾಗಿರುತ್ತೆ, ಡಬಲ್ ರುಚಿ ಬರುತ್ತೆ ನಿಮಗೆ. ಒಂದ್ಸರಿ ಖಂಡಿತವಾಗ್ಲೂ ಈ ಥರ ರೆಸಿಪಿಯನ್ನು ಟ್ರೈ ಮಾಡಿ ಇಷ್ಟಪಡ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. Thanks ಎಲ್ರಿಗೂ.